ಮಠಕ್ಕಿಂತ ಮಠದ ಗುರುಗಳು ನೋಡಬೇಕು ಅನ್ನೋ ಕಾತುರ ಇರ್ತಿತ್ತು. ಇನ್ನು ಮಠದ ಗುರುಗಳು ನಮಗೆ ಪಕ್ಕದಲ್ಲೇ ಸಿಗ್ತಾರೆ ಅನ್ನೋ ಖುಷಿ ಇದೆ. ಈಗ ಕೇಳಿದ್ರಿ, ಭಕ್ತರ ಭಕ್ತರ ಭಂಡಾರದ ಕುಟೀರ, ಮಠದ ಭಕ್ತರಿಗಾಗಿ, ಮಠದ ಭಕ್ತರಿಗೋಸ್ಕರ, ಮಠದ ಭಕ್ತರಿಗಾಗಿ ಇರುವ ಕುಟೀರ ಭಂಡಾರದ ಕುಟೀರ. ಈ ಉದ್ದೇಶ ನಮ್ಮ ಗುರುಗಳದು. ನಮ್ಮ ನಿರಂಜನಪುರಿ ಸ್ವಾಮೀಜಿಗಳಾಗಲಿ, ಈಶ್ವರಪುರಿ ಸ್ವಾಮೀಜಿಗಳಾಗಲಿ, ಈ ಒಂದು ಬೆಂಗಳೂರಲ್ಲಿ ಮಠ ಕಟ್ಟಿ ಈ ಸಮುದಾಯನ ಏಳಿಗೆಗಾಗಿ ದುಡಿತಾರೋ ನಂಬಿಕೆ ನಮಗಿದೆ. ಅವರಲ್ಲಿ ಬಂದರೆ ನಮಗೆಲ್ಲರೂ ತುಂಬ ಸಂತೋಷ ಆಗಿದೆ. ಈ ಕಾರ್ಯಕ್ರಮನ ರಾಜ್ಯದ ಮುಖ್ಯಮಂತ್ರಿ, ಈ ನಾಡಿನ ಪ್ರಭು ಉದ್ಘಾಟನೆ ಮಾಡಿದ್ದು, ಲೋಕಾರ್ಪಣೆ ಮಾಡಿದ್ದು ಇನ್ನೂ ಖುಷಿ ಆಗ್ತಿದೆ. ನಾವೆಲ್ಲರೂ ನಮ್ಮ ಗುರುಗಳು ಹೇಳ್ತಾರೆ ಒಂದು ಮೀಟಿಂಗಲ್ಲಿ, ಇನ್ಮೇಲೆ ನಾಲ್ಕನೇ ಶನಿವಾರ ಎಲ್ಲ ಒಟ್ಟಿಗೆ ಸೇರೋಣ ಬನ್ನಿ ಅಂತ. ನಾನಂತೂ ಹೇಳ್ತೀನಿ, ಪ್ರತಿ ಶನಿವಾರ ಬಂದು ಸೇರ್ತೀವಿ. ಸೊ ಇದು ನಮ್ಮ ಮಠ, ಇದು ನಮ್ಮ ಗುರುಗಳು, ಇದು ನಮ್ಮ ಸಮಾಜ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.